Hi, hello friends, welcome back to Nikyash channel. Morning vlog ಆಗಿರುತ್ತೆ ಇದು. ಹೊಸಲೆಲ್ಲ ತೊಳ್ಕೊಂಡು, ಅರ್ಶಿನ ಕುಂಕುಮ ಇಟ್ಕೊಂಡು, ರಂಗೋಲಿ ಹಾಕ್ಕೊಂಡಿದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ ಕಾಫಿನ. ನಮ್ಮ ಮನೆಯವ್ರಿಗೂ ಬೇಕಂತಂದು ಅವ್ರಿಗೂ ಒಂದು ಗ್ಲಾಸ್ ಕೊಟ್ಬಿಟ್ಟು, ಕಾಫಿ ಕುಡಿದ್ಬಿಟ್ಟು, ಅದಾದಮೇಲೆ ಇಡ್ಲಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಡ್ಲಿ ಸಾಂಬಾರು ಮಾಡೋಕ್ಕೆ ಫಸ್ಟು ಸಾಂಬಾರಿಗೆ ಏನೇನು ಬೇಕು ಅಂತ ನೋಡೋಣ. ತೊಗರಿಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎರಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಕುಕ್ಕರಲ್ಲಿ ನೀರು ಹಾಕಿ ಆ್ಯಡ್ ಮಾಡ್ಕೊಂಡು ಒಂದೆರಡು ವಿಸಿಲ್ ಹೊಡ್ಕೋಬೇಕು. ಒಂದೆರಡು ವಿಸಿಲ್ ಆದಮೇಲೆ ಒಂದೆರಡು ವಿಸಿಲ್ ಹೊಡ್ಕೋಬೇಕು. ಹೊಡ್ಕೊಂಡು ಅದಾಗೋಷ್ಟೊತ್ತಿಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಡ್ಲಿ ಇಡ್ತಾಯಿದ್ದೀನಿ. ಇಡ್ಲಿ ಹಿಟ್ಟು ಎಣ್ಣೆ ಹಾಕೊಂಡು, ಎಣ್ಣೆ ಸವರ್ಕೊಂಡು ಇಡ್ಲಿ ಹಿಟ್ಟು ಹಾಕ್ಕೊತಾಯಿದ್ದೀನಿ. ಇಡ್ಲಿ ಹಾಕ್ಕೊಂಡು ಇಡ್ಲಿ ಪಾತ್ರೆಗೆ ನೀರು ಹಾಕೊಂಡು ಇಟ್ಕೋಬೇಕು. ಸ್ಟವ್ ಮೇಲೆ ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು ಅದೊಂದು 15 ಮಿನಿಟ್ಸ್ ಇಟ್ಕೋಬೇಕು. ಚೆನ್ನಾಗಿ ಬರುತ್ತೆ ಇಡ್ಲಿ, ಸಖತ್ತಾಗಿ ಸ್ಮೂತಾಗಿ ಬರುತ್ತೆ ಅದು. ಇಡ್ಲಿ ಪಾತ್ರೆಯಲ್ಲಿ ಇಡ್ತಾಯಿದ್ದೀನಿ. ನೀರು ಬಿಸಿಯಾಗಿದೆ. ನೀರು ಬಿಸಿ ಆದಮೇಲೆ ಈಗ ಇಡ್ತಾಯಿದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ಒಂದು 15 ಮಿನಿಟ್ಸ್ ಹಂಗೆ ಬಿಡಬೇಕು. ಈಗ ಅಷ್ಟೊತ್ತಿಗೆ ಕುಕ್ಕರ್ ವಿಸಿಲ್ ಆಗಿದೆ, ಎರಡು ವಿಸಿಲು. ನೋಡಿ, ಚೆನ್ನಾಗಿ ಬೆಂದಿದೆ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇವೆಲ್ಲ ಸಪ್ರೇಟ್ ತಗೊಂಡು ಬೇಳೆ ಮಾತ್ರ ಹಂಗೆ ಇಟ್ಕೋಬೇಕು. ಈಗ ಸಪ್ರೇಟಾಗಿ ತೊಗೊಂಡಿರೋದೆಲ್ಲ ಚೆನ್ನಾಗಿ ಮಸ್ಕೋಬೇಕು. ಮಸ್ಕೊಂಡಾಗಿದೆ. ಈಗ ಒಗ್ಗರಣೆ ಮಾಡ್ಕೋಬೇಕು. ಈಗ ಸ್ವಲ್ಪ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಕರ್ಬೇವು ಸೊಪ್ಪಿಲ್ಲ ಫ್ರೆಂಡ್ಸ್, ಅದಕ್ಕೆ ಸಾಸಿವೆ ಮಾತ್ರ ಹಾಕಿದ್ದೀನಿ. ಸಾಸಿವೆ ಹಾಕ್ಬಿಟ್ಟು ಈಗ ಎಲ್ಲ ಮಸ್ಕೊಂಡಿದ್ದೀವಲ್ಲ, ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಮಸ್ತಿರೋದೆಲ್ಲ ಇದರಲ್ಲಿ ಹಾಕೋಬೇಕು. ಸಾಸಿವೆ ಆದಮೇಲೆ ಸಾಂಬಾರನ್ನ ಆ್ಯಡ್ ಮಾಡ್ಕೊಂಡು ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಅಷ್ಟೊತ್ತಿಗೆ ಇಡ್ಲಿ ಬೆಂದಿದೆ. ಇಡ್ಲಿ ತೆಗೆದು ತಗೊಂಡು ಪ್ಲೇಟಲ್ಲಿ ಹಾಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಇಡ್ಲಿನೆಲ್ಲ ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ. ಇಡ್ಲಿ ಎಲ್ಲ ಬೆಂದಿದೆ ನೋಡಿ, ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ ಅಂದ್ಬಿಟ್ಟು. ಇಡ್ಲಿ ಚೆನ್ನಾಗಿ ಬಂದಿದೆ, ಫ್ಲಫಿ ಫ್ಲಫಿಯಾಗಿ ಚೆನ್ನಾಗಿದೆ ಇಡ್ಲಿ. ನೋಡಿ ಇಡ್ಲಿ ಹೆಂಗಿದೆ ಅಂತ. ಇಡ್ಲಿ ಸಾಂಬಾರು ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ನೀವು ಟೇಸ್ಟ್ ಮಾಡಿ ಮಾಡ್ಕೊಂಡು ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.